ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಒಂದು ಸ್ವೀಟ್ ರೆಸಿಪಿ ಜೊತೆಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ, ಅಂದರೆ ಭೀಮನ ಅಮಾವಾಸ್ಯೆ ದಿನ. ಸೊ ನಾನು ಕಾಮನಾಗಿ ಬೆಳಗ್ಗೆ ಟೈಮ್ ಪೂಜೆ ಮಾಡೋಕ್ಕಾಗಲ್ಲ ಮಕ್ಕಳಿರೋದ್ರಿಂದ. ಹಾಗಾಗಿ ನಾನು ಮದುವೆ ಆದಾಗಿಂದನೂ ಕೂಡ ಈವ್ನಿಂಗ್ಗೆ ಆರಾಮಾಗಿ ಫ್ರೀಯಾಗಿ ಮಾಡ್ಬೋದು ಅಂತ ನಾನು ಈವ್ನಿಂಗ್ ಟೈಮೇ ಮಾಡೋದು. ಸೊ ಬೆಳಗ್ಗೆನೇ ಸ್ವೀಟ್ ಮಾಡ್ಕೊಂಡು ಇಟ್ಕೊಂಬಿಡೋಣ, ಮಧ್ಯಾಹ್ನ ಅಂದರೆ ಲೇಟಾಗಿಬಿಡುತ್ತೆ ಅಂತ ಸ್ವೀಟ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ವೀಟ್ನ ನಾನಿಲ್ಲಿ ಮೈಸೂರು ಪಾಕ್ ಮಾಡ್ತಾಯಿದ್ದೆ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮಾಡ್ತೀನಿ. ತುಂಬಾ ಹೆಚ್ಚು ಇಂಗ್ರೀಡಿಯೆಂಟ್ಗಳನ್ನ ಯಾವುದೂ ಬಳಸಲ್ಲ. ತುಪ್ಪ, ಎಣ್ಣೆ ಮತ್ತು ಕಡಲೆ ಹಿಟ್ಟು, ಸಕ್ಕರೆ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿಕೊಂಡು ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಫಸ್ಟು ಜಾಮೂನ್ ಅಥವಾ ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇದು ಒಂದು 3 ಇಯರ್ಸ್ ಬ್ಯಾಕ್ ಮಾಡಿದ್ದಿದ್ದು. ಆಗ ಟೇಸ್ಟು ತುಂಬ ಚೆನ್ನಾಗಿದೆ ಅಂತ ಎಲ್ಲ ಇಷ್ಟಪಟ್ಟು ತಿಂದಿದ್ರು. ಹಸ್ಬೆಂಡ್ ಕೂಡ ತುಂಬ ಚೆನ್ನಾಗಿದೆ ಅಂದಿದ್ದರು. ಸೊ ಅವರಿಗೆ ಮಾಡ್ತಾ ಇರೋದ್ರಿಂದ ಅವರಿಗೆ ಇಷ್ಟ ಆಗಿರೋವಂಥದ್ದನ್ನೇ ಮಾಡೋಣ, ಚೆನ್ನಾಗಿದೆ ಅಂತ ಹೇಳಿದರು ಅಂತ ಮತ್ತು ಇದನ್ನು ಮಾಡ್ತಾಯಿದ್ದೆ. ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು 20 ನಿಮಿಷ ಆದರೂ ಬೇಕು. ಅಂದರೆ ಸ್ವಲ್ಪ ಪೇಷನ್ಸ್ ಆಗಿ ಕಂಟಿನ್ಯೂಸ್ ಆಗಿ ಇದನ್ನು ಸ್ಟಿರ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಸ್ವಲ್ಪ ಟೈಮ್ ಇರಬೇಕು, ಜೊತೆಗೆ ಪೇಷನ್ಸ್ ಕೂಡ ಇರಬೇಕು. ಮಾರ್ನಿಂಗ್ ಹೇಗಿದ್ರು ಟೈಮ್ ಇತ್ತಲ್ಲ ಅಂತ ಇದನ್ನೇ ರೆಸಿಪಿನ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ಫ್ರೀ ಆದಾಗ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಸ್ನಾನ ಮಾಡಿ ರೆಡಿಯಾಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಸ್ನಾನ ಎಲ್ಲ ಮುಗಿಸಿ ಮಕ್ಳಿಗೂ ಎಲ್ಲ ರೆಡಿ ಮಾಡಿ ಈಗ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಯೂಶ್ವಲಾಗಿ ನಾನು ಟೈಮ್ ಇತ್ತು ಅಂತಂದರೆ ಫಸ್ಟು ಹೋಗಿ ಟೆಂಪಲಲ್ಲಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟ್ ಬಂದು ಆಮೇಲೆ ಪಾದ ಪೂಜೆ ಮಾಡೋದು. ಸೊ ತುಂಬಾ ಟೈಮ್ ಇತ್ತು, ಸಂಡೇ ಆಗಿರೋದ್ರಿಂದ ಹಸ್ಬೆಂಡು ಕೂಡ ಫ್ರೀ ಇದ್ದರು. ಸೊ ಇಲ್ಲೇ ನಮಗೆ ನಂಜನಗೂಡು ಅಂತ ಅಂದಾಗ ಪಕ್ಕದಲ್ಲೇ ನಂಜುಂಡೇಶ್ವರನ ಟೆಂಪಲ್ ಇದೆ. ಸೊ ಅಲ್ಲಿಗೆ ಹೋಗಿ ಪೂಜೆ ಮುಗಿಸ್ಕೊಂಡು ಬರೋಣ. ಸಂಜೆ ಆಗಿರೋದ್ರಿಂದ ಸ್ವಲ್ಪ ರಶ್ಶು ಕಡಿಮೆ ಇರುತ್ತೆ. ಜೊತೆಗೆ ಸಾಯಂಕಾಲ ಟೈಮು ಸಪ್ರೇಟಾಗಿ ಅಲಂಕಾರ ಎಲ್ಲ ಮಾಡಿ ಪೂಜೆಗಳೆಲ್ಲ ತುಂಬ ಇರುತ್ತೆ. ಆಮೇಲೆ ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಸ್ಪೆಷಲ್ ಪೂಜೆಗಳೆಲ್ಲ ಸಾಯಂಕಾಲ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಆ ಕ್ರೌಡ್ ಕಡಿಮೆ ಇದ್ದಷ್ಟು ಆರಾಮಾಗಿ ದರ್ಶನ ಕೂಡ ಮಾಡ್ಕೊಂಬರ್ಬೋದು ಅಂತ ರೆಡಿಯಾಗಿ ಫಸ್ಟು ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ಈ ನಂಜುಂಡೇಶ್ವರ ಟೆಂಪಲ್ಲು ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ದೊಡ್ಡ ದೇವಸ್ಥಾನ ಇದು. ತುಂಬ ಜನರು ಬಂದು ಹೋಗ್ತಿರ್ತಾರೆ. ಅದರಲ್ಲೂ ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ ನಂಜನಗೂಡಲ್ಲಿ ಈ ಥರ ಒಳ್ಳೆ ಬ್ಯೂಟಿಫುಲ್ ಪ್ಲೇಸ್ ಇದೆ ಅಂತ. ಸೊ ನಾವು ಬಂದಾಗ 6:30 ಆಗ್ಬಿಟ್ಟಿತ್ತು. ಸೊ ಇಲ್ಲಿ 6:30 ಇಂದ 7:30 ತನಕ ತುಂಬಾ ಸ್ಪೆಷಲ್ ಪೂಜೆಗಳು, ಅಭಿಷೇಕಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅಭಿಷೇಕ ಮತ್ತು ಪೂಜೆಗಳು ಮಾಡೋಕ್ಕಿಂತ ಮುಂಚೆ ಪ್ರಿಪ್ರೇಷನ್ ಮಾಡ್ಕೊಬೇಕು ಅಂತಂದರೆ ಆ ಡೋರೆಲ್ಲ ಕ್ಲೋಸ್ ಮಾಡಿ ಹೊರಗಡೆ ಎಲ್ಲರೂ ಕಳಿಸ್ಬಿಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ರಶ್ ಇದೆ ಅಂತ ಅನ್ನಿಸ್ತು. ಎಷ್ಟೇ ರಶ್ ಇದ್ರೂ ಕೂಡ ವೆಯ್ಟ್ ಮಾಡಿ ದರ್ಶನ ಪಡೆದಾಗ ಆಗುವಂಥ ಖುಷಿನೇ ಬೇರೆ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಹೊರಗಡೆ ಬಂದ್ವಿ. ಇಲ್ಲಿ ತುಂಬಾ ಲಾನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಶಿವಾನಿ,
ಇದ್ರ ಜೊತೆಗೆ ಇದು ತುಂಬ ದೊಡ್ಡ ದೇವಸ್ಥಾನ ಆದರೂ ಕೂಡ ಪ್ರತಿ ಹೆಜ್ಜೆಯಲ್ಲೂ ಕೂಡ ಒಂದೊಂದು ದೇವ್ರುಗಳನ್ನ ಸ್ಥಾಪಿಸಿಟ್ಟಿರ್ತಾರೆ.
ಹಾಯ್.
ಪ್ರತಿಯೊಂದರಲ್ಲೂ ಕೂಡ ಪೂಜೆಗಳು ನಡೀತಾ ಇರುತ್ತೆ. ಇಲ್ಲೆಲ್ಲೂ ವೀಡಿಯೋಗಳಾಗಿರ್ಬೋದು, ಫೋಟೋಗಳಾಗಿರ್ಬೋದು ಯಾವುದೂ ತೆಗಿಯೋ ಹಾಗಿಲ್ಲ. ಹಾಗಾಗಿ ಒಳಗಡೆ ಯಾವುದನ್ನು ನಾನು ವೀಡಿಯೋ ಅಥವಾ ಫೋಟೋಗಳು ತೊಗೊಂಡಿಲ್ಲ.
ಕೂತ್ಕೋ ಬಾ ಇಲ್ಲಿ, ಬಲ್ಲಿ ಕೂತ್ಕೋ, ಕೂರು ಕೂರು. ಎಲ್ಲಿಗೆ ಬಂದಿದ್ದೀವಿ ನಾವು? ಎಲ್ಲಿಗೆ ಬಂದಿದ್ದೀವಿ ಚಿನ್ನಮ್ಮ? ಮಾಮ್ ಹೆಂಗೆ ಮಾಮಿ ಕೈ ಮುಗಿಯೋದು ಹಂಗೆ. Very good.
ಕಾಮನಾಗಿ ಬೇರೆ ಟೈಮಲ್ಲಿ ಬರೋದಕ್ಕಿಂತ ಈ ಥರ ಹಬ್ಬಗಳಿದ್ದಾಗ ಸ್ಯಾರಿ ಎಲ್ಲ ಹಾಕ್ಕೊಂಡು ದೇವಸ್ಥಾನಕ್ಕೆಲ್ಲ ಬಂದರೆ ಎಷ್ಟು ಖುಷಿ ಅಲ್ವಾ. ನನಗಂತೂ ತುಂಬಾ ಇಷ್ಟ ಈ ರೀತಿ ಎಲ್ಲ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗೋದು ಹಬ್ಬದ ದಿನ ಅಂತಂದರೆ. ಅದರಲ್ಲೂ ನನಗೆ ಬೆಳಗ್ಗೆಗಿಂತ ಸಂಜೆ ಟೈಮಲ್ಲಿ ಏನೋ ಒಂಥರ ತುಂಬಾ ಫ್ರೀ ಇರುತ್ತೆ, ಆರಾಮಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಸಿಕ್ತಂಗೆ ಅನಿಸುತ್ತೆ.
ನಿಮಗೂ ಹೀಗೇನಾ ಅಂತ ಕಮೆಂಟ್ ಮಾಡಿ. ನನ್ನ ಮಗಳಿಗೆ ಈ ಥರ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಬಂತು, ಅದರಲ್ಲೂ ಈ ಥರ ಲಾನ್ ಹೆಚ್ಚಿತ್ತು ಅಂತಂದರೆ ಓಡಾಡೋದು, ಕೂಗಾಡೋದು, ಆ ಥರ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಅವಳಿಗೆ. ತುಂಬಾ ಎಂಜಾಯ್ ಮಾಡ್ತಾಳೆ.
ಸೊ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ, ಸೊ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದರು. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿತ್ತು. ಸಂಜೆ ಆಗಿರೋದ್ರಿಂದ ಅಷ್ಟೊಂದು ಕ್ರೌಡ್ ಇಲ್ಲ. ಸೊ ಪೂಜೆ ಎಲ್ಲ ತುಂಬಾ ಆಗಿರೋದ್ರಿಂದ ಚೆನ್ನಾಗಿ ಖುಷಿ ಅಂತ ಅನ್ನಿಸ್ತು. ನೈಟ್ ಒಂಥರ ಚೆನ್ನಾಗಿರುತ್ತೆ ಟೆಂಪಲಿಗೆಲ್ಲ ಬಂದು ಹೋಗೋದು ಅಂತಂದರೆ. ಸೊ ಇನ್ನೂ ಪೂಜೆ ಎಲ್ಲ ಮಾಡಿಲ್ಲ, ಪಾದ ಪೂಜೆ ಈಗ ಹೋಗಿ ಮಾಡಬೇಕು. ಸೊ ಫಸ್ಟು ದೇವಸ್ಥಾನಕ್ಕೆ ಬಂದು ಆಮೇಲೆ ಪಾದ ಪೂಜೆ ಮಾಡೋಣ ಅಂತ ಹೋಗೋಣ. ಸೊ ಈಗ ಮನೆಗೆ ಹೋಗಬೇಕು. ಮನೆಗೆ ಹೋದ್ಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಚಿನ್ನ, ಎಲ್ಲಿಗೆ ಬಂದಿದ್ದೀವಿ ನಾವು? ಎಲ್ಲಿಗೆ ಬಂದಿದ್ದೀವಿ? ನೈಟು ಒಂಥರ ಟೆಂಪಲ್ಗಳಿಗೆ ವಿಸಿಟ್ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಖುಷಿ ಅನಿಸುತ್ತೆ. ನನಗೆ ತುಂಬಾ ಇಷ್ಟ ನೈಟು ಟೆಂಪಲ್ಗಳಿಗೆಲ್ಲ ಹೋಗಿ ಬರೋದು ಅಂದರೆ.
ನನ್ನ ಮಗಳಿಗೆ ಯಾಕೋ ಬರೋಕ್ಕೆ ಮನಸ್ಸಿರಲಿಲ್ಲ. ಹೋಗೋಣ ಅಂತಂದರೆ ಇಲ್ಲ ಇಲ್ಲ ಬೇಡ, ಇಲ್ಲೇ ಇರೋಣ, ಸ್ವಲ್ಪ ಓಡಾಡೋಕ್ಕೆಲ್ಲ ಸಿಕ್ಕಾಪಟ್ಟೆ ಜಾಗ ಚೆನ್ನಾಗಿದೆಯಲ್ಲ, ಸೊ ಇಲ್ಲೇ ಆಟಾಡ್ತೀನಿ, ಅಂಬ ಬರುತ್ತೆ ಇಲ್ಲಿ ಅಂತೆಲ್ಲ ತೋರಿಸ್ಕೊಂಡು ಹೇಳ್ತಾ ಇದ್ಲು. ಸೊ ಟೆಂಪಲಿಗೆ ಹೋಗೋಕ್ಕಿಂತ ಮುಂಚೆನೇ ಎಲ್ಲದನ್ನು ಅರೇಂಜ್ ಮಾಡಿ ಹೊರಗಡೆನೇ ಇಟ್ಟು ಹೋಗಿದ್ದೆ. ಯಾಕಂತಂದರೆ ಬಂದ ಮೇಲೆ ಆಗುತ್ತೋ ಇಲ್ವೋ, ಅಥವಾ ಒಂದೊಂದು ಮರ್ತು ಬಿಟ್ಟರೆ ಪೂಜೆ ಮಾಡಬೇಕಾದ್ರೆ ಸುಮ್ಮನೆ ಯಾಕೆ, ಎಲ್ಲದನ್ನು ಅರೇಂಜ್ ಮಾಡಿ ಹೋದರೆ ಬಂದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ಬೋದು ಅಂತ. ಸೊ ನಾನು ಯಾವಾಗಲೂ ಅಷ್ಟೇ ಫಸ್ಟು ಆ ದೇವ್ರ ಹತ್ರ ಪ್ರೇ ಮಾಡಿಕೊಂಡು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತೀನಿ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ನಾವು ಹೇಗೆ ದೇವಸ್ಥಾನಗಳಿಗೆಲ್ಲ ಹೋದಾಗ ಅಥವಾ ದೇವ್ರ ಮನೇಲಿ ಪೂಜೆ ಮಾಡಬೇಕಾದ್ರೆ ಏನೇನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಅಂದರೆ ವಿಭೂತಿ ಆಗಿರ್ಬೋದು, ಅರಿಶಿನ ಕುಂಕುಮ ಆಗಿರ್ಬೋದು, ಅಕ್ಷತೆ ಆಗಿರ್ಬೋದು, ದೀಪ, ಹಣ್ಣು, ಎಲೆ, ಅಡಿಕೆಕಾಯಿ, ಇದೇ ರೀತಿ ಎಲ್ಲದನ್ನು ಇಟ್ಟು ಪಾದ ತೊಳೆದು ಪೂಜೆ ಮಾಡೋವಂಥದ್ದು. ಇದ್ರ ಜೊತೆಗೆ ಮನೇಲಿ ಯಾವುದಾದ್ರೂ ಒಂದು ಸ್ವೀಟ್ನ ಮಾಡಿಕೊಂಡು ಈಗ ದೇವ್ರ ಮನೇಲಿ ನೈವೇದ್ಯಕ್ಕೆ ಇಡೋ ರೀತಿಯಲ್ಲೇ ಸೊ ಸ್ವೀಟ್ ಮಾಡಿ ಹಸ್ಬೆಂಡಿಗೆ ತಿನ್ನಿಸೋದು ನನಗೆ ಅಭ್ಯಾಸ. ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಹೊರಗಡೆ ಬೇಕ್ರಿಗಳಲ್ಲಿ ಅಥವಾ ಹೊರಗಡೆ ಎಲ್ಲಾದ್ರೂ ಸ್ವೀಟ್ಗಳನ್ನ ತರಿಸ್ತಾರೆ. ಬಟ್ ನನಗೆ ನಾನೇ ಪ್ರತಿ ವರ್ಷವೂ ಹಾಗೆಯೇ ನಾನೇ ಮಾಡಿ ಏನಾದರೂ ಸ್ವೀಟ್ನ ತಿನ್ಸೋದು ಅಭ್ಯಾಸ. ಹಾಗಾಗಿ ಈ ಸಲ ಮೈಸೂರು ಪಾಕ್ ಮಾಡೋಣ ಅಂತ ಹೇಳಿ ಮೈಸೂರು ಪಾಕ್ ರೆಡಿ ಮಾಡಿ ಇಟ್ಟಿದ್ದೆ. ಪೂಜೆ ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಈ ರೀತಿ ರತ್ನೀರು ಅಂತ ಮಾಡೋದು. ಇದಾದರೆ ಆಲ್ಮೋಸ್ಟ್ ಕಂಪ್ಲೀಟ್ ಅಂತ. ರತ್ನೀರು ಮಾಡಬೇಕಂತಂದರೆ ನಾನಿಲ್ಲಿ ಒಂದು ಪ್ಲೇಟಿಗೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಅದಕ್ಕೆ ಸ್ವಲ್ಪ ಕುಂಕುಮ ಮತ್ತು ಅರ್ಶಿಣದ ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಧ್ಯದಲ್ಲಿ ಎರಡು ದೀಪನ ಹಚ್ಚಿ ಇಟ್ಟು ಆರತಿ ಮಾಡಬೇಕು. ಅದನ್ನು ಆರತಿ ಮಾಡಾದಮೇಲೆ ಅವ್ರಿಗೆ ಹಣೆಗೆ ಬೊಟ್ಟು ಇಟ್ಟ ಮೇಲೆ ನಮಗೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಮಾಡಿಟ್ಕೊಂಡಿರೋಂಥ ಅಕ್ಷತೆ, ಅಂದರೆ ಸ್ವಲ್ಪ ಅಕ್ಕಿಗೆ ಸ್ವಲ್ಪ ಅರ್ಶಿಣದ ಪುಡಿ, ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅಕ್ಷತೆ ರೆಡಿ ಆಗುತ್ತೆ. ಅದನ್ನು ನಾವು ನಮಸ್ಕಾರ ಮಾಡ್ಕೊಬೇಕಾದಾಗ ನಮ್ಮ ತಲೆಗೆ ಹಾಕಿ ಆಶೀರ್ವಾದ ಮಾಡೋ ರೀತಿ. ಇದೆಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಆ ಸ್ವೀಟ್ ತಿನ್ನಿಸಿ ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಅರ್ಶಿಣದ ದಾರನ ಕೈ ಕಟ್ಟಿಸ್ಕೊಂಡ್ರೆ ಈ ಪೂಜೆ ಕಂಪ್ಲೀಟ್ ಆಗಿಬಿಡುತ್ತೆ. ಅರ್ಶಿಣದ ದಾರಕ್ಕೆ ಯಾವುದಾದ್ರೂ ಹೂ, ಅಂದರೆ ಕಾಮನಾಗಿ ಈ ರೀತಿ ಹೂನ ಕಟ್ಟಿ ಕೈಗೆ ಕಟ್ಟಿಸ್ಕೊಳ್ಳೋದು. ಸೊ ನಾನು ಹಸ್ಬೆಂಡ್ ನನಗೆ ಕಟ್ಟೋದು, ನಾನು ಹಸ್ಬೆಂಡ್ ಕಟ್ಟೋದು. ಮಕ್ಕಳಿತ್ತು ಅಂತಂದರೆ ಮಕ್ಳಿಗೂ ಕಟ್ಟಿದ್ರೆ ಹಬ್ಬ ಕ್ಲೋಸು. ನಾನು ಈ ರೀತಿ ಪೂಜೆ ಮಾಡ್ತೀನಿ. ನಿಮ್ಮ ಕಡೆ ಯಾವ ರೀತಿ? ಕೆಲವೊಂದು ಕಡೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ಅದು ಅವ್ರವ್ರ ನಂಬಿಕೆ. ಇಲ್ಲಿ ತಾಳಿ ಪೂಜೆ ಮಾಡಿಸ್ಕೊಬೇಕಾದ ವೀಡಿಯೋ ಎಲ್ಲೋ ಮಿಸ್ ಆಗಿಬಿಟ್ಟಿದೆ, ಹಾಗಾಗಿ ಅದನ್ನು ಆ್ಯಡ್ ಮಾಡಿಲ್ಲ.
ನನ್ನ ಮಗ ಯಾಕೋ ಗೊತ್ತಿಲ್ಲ, ಅರ್ಶಿನ ದಾರ ಕಟ್ಟಿಸ್ಕೋಬೇಕಾದ್ರೆ ಸಿಕ್ಕಾಪಟ್ಟೆ ನಾಚ್ಕೋತಿದ್ದ, ಏನು ಮಾಡ್ತಿದ್ದಾರೆ ಇವರು ಅಂತ. ಸೊ ಪೂಜೆ ಎಲ್ಲ ಮುಗೀತು. ಸೊ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿ ಈಗ ಮಗನ್ನ ಮಲಗಿಸ್ದೆ. ಸೊ ಲೇಟೇ ಆಗೋಯ್ತು, ಆ ಮಗ ಸ್ವಲ್ಪ ಲೇಟ್ ಮಾಡ್ದ ಮಲಗೋದು, ಹಾಗೆ ಟೈಮ್ ಕೂಡ ಆಗ್ಬಿಟ್ಟಿದೆಯಲ್ಲ. ಸೊ ಈಗ ನಾನು ಮಲಗಬೇಕು. I hope ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.